MK News9INTV ಕನ್ನಡಗೆ ಸ್ವಾಗತ. ನಾನು ಮಹೇಶ್ ಪಾಟೀಲ್.
ಜಿಲ್ಲಾಧಿಕಾರಿಗಳಾಗಿರ್ಬೋದು, ಬೆಳಗಾವಿಯ ಪೊಲೀಸ್ ಇಲಾಖೆಯ ಹಿರಿಯ ಅಧಿಕಾರಿಗಳು ಇಲ್ಲಿಯ ಕನ್ನಡದ ಉಳಿವಿಗಾಗಿ, ನಾಡು ನುಡಿಗೋಸ್ಕರ, ಕರ್ನಾಟಕದ ಅವಿಭಾಜ್ಯ ಅಂಗ ಬೆಳಗಾವಿ ಅನ್ನೋಗೋಸ್ಕರ ಸಾಕಷ್ಟು ಅಧಿಕಾರಿಗಳ ಶ್ರಮ ಇದೆ, ಅವರ ತ್ಯಾಗ ಇದೆ. ಇಂಥ ಸಂದರ್ಭದೊಳಗಡೆ ನೀವು ಅವ್ರನ್ನೆಲ್ಲ ಕೂಡ ವಿರೋಧಿಸಿ ಕನ್ನಡಿಗರನ್ನ ವಿರುದ್ಧವನ್ನ ಕಟ್ಕೊಂಡು ಇಲ್ಲಿ ಒಂದು ಭಾಷೆಯ ವಿಚಾರ ಸಂಬಂಧಪಟ್ಟಂಗ ಈ ಸರ್ಕಾರದ ದಾಖಲೆ ಪತ್ರಗಳನ್ನ ನೀವು ಮರಾಠಿ ಒಳಗ ಕೊಡ್ತೀರಿ ಅಂತಂದ್ರೆ ನಾವ್ಯಾರು ಕೂಡ ಸುಮ್ಮನೆ ಕೂಡುದಿಲ್ಲ ಮತ್ತೆ ಇದನ್ನ ಸಹಿಸುವುದೂ ಇಲ್ಲ. ಹೀಗಾಗಿ ಮತ್ತೆ ಕನ್ನಡಿಗರು ಒಂದ್ ಕಡೆ ಸೇರ್ಕೊಂಡು ಬಹಳ ಮತ್ತೊಂದು ಬೆಳಗಾವಿಯ ದೊಡ್ಡ ಆಂದೋಲನ ಬೆಳಗಾವಿ ಒಳಗೆ ಆಗ್ತದ ಅಂತ ನಾ ಹೇಳ್ತಾ ಇದ್ದೀನಿ. ಹಾಗಾಗಿ ಮಾನ್ಯ ಜಿಲ್ಲಾಧಿಕಾರಿಗಳೇ, ಇವತ್ತು ಈ ಮುಖಾಂತರ ತಮಗೆ ಒತ್ತಾಯನ ಮಾಡ್ತಾ ಇದೀವಿ, ಇದನ್ನ ತಕ್ಷಣವೇ ನಿಲ್ಲಿಸುವಂತ ಕೆಲಸ ಆಗಬೇಕು. ಇಲ್ಲ ಅಂದ್ರೆ ತಮ್ಮ ಕಚೇರಿ ಎದುರಿಗೆ ಬಂದು ಒಂದು ಧರಣಿಯನ್ನ ಮಾಡ್ತಾ ಇದೀವಿ. ಕನ್ನಡ ವಿರೋಧಿ ಜಿಲ್ಲಾಧಿಕಾರಿಗಳನ್ನ ಓಡಿಸಿ ಬೆಳಗಾವಿಯನ್ನ ಉಳಿಸಿ ಅನ್ನುವಂತ ಆಂದೋಲನ ನಾವು ಪ್ರಾರಂಭ ಮಾಡಬೇಕಾಗತ್ತೆ. ಆಮೇಲೆ ಪಂಚಾಯಿತಿಯ ಎಲ್ಲೆಲ್ಲಿ ಅಧಿಕಾರಿಗಳು ಈ ರೀತಿ ಮಾಡ್ತಾ ಇದ್ದಾರೆ, ಅವರ ತಕ್ಷಣವೇ ನಿಲ್ಲಿಸಬೇಕು. ಕೊಟ್ಟಂತ ಮಾನ್ಯತೆ ಇಲ್ಲಂತ ಕೊಟ್ಟಂತ ಪಹಣಿ ಪತ್ರಗಳನ್ನ ರದ್ದುಪಡಿಸ್ಬೇಕು ಮತ್ತೆ ಆ ಅಧಿಕಾರಿಗಳ ಮೇಲೆ ಸೂಕ್ತವಾದಂತ ಕ್ರಮವನ್ನು ತಗೊಳ್ಬೇಕು ಅಂತ ಇವತ್ತು ನಾನು ಒತ್ತಾಯ ಮಾಡ್ತಾ ಇದ್ದೀನಿ.
ಸರ್, ಈಗ ಮಹಾರಾಷ್ಟ್ರ
ಬೆಳಗಾವಿಯ ಕೆಲವೊಂದು ಗ್ರಾಮ ಪಂಚಾಯಿತಿಗಳೊಳಗಡೆ ಸರ್ಕಾರಿ ದಾಖಲೆ ಪತ್ರಗಳನ್ನ ಮತ್ತು ಪಹಣಿ ಪತ್ರಗಳನ್ನ, ಅದು ಅಧಿಕೃತವಾಗಿ ಕೈಬರಹ ಉತ್ತಾರಗಳನ್ನ ಮರಾಠಿ ಒಳಗಡೆ ಕೊಡ್ತಾ ಇದ್ದಾರೆ. ಯಾಕಂದ್ರೆ ನಾವು ಮೊನ್ನೆ ಸ್ವಲ್ಪ ಭಾಷಾ ಅಲ್ಪಸಂಖ್ಯಾತರ ಆಯೋಗದ ಅಧ್ಯಕ್ಷರು ಬೆಳಗಾವಿಗೆ ಬಂದಂತ ಸಂದರ್ಭದಲ್ಲಿ ಮಹಾರಾಷ್ಟ್ರ ಏಕೀಕರಣ ಸಮಿತಿಯ ಮುಖಂಡರುಗಳು ಆ ಆಯೋಗದ ಅಧ್ಯಕ್ಷರನ್ನ ಭೇಟಿ ಮಾಡಿ ದಾಖಲೆ ಪತ್ರಗಳನ್ನ ಮರಾಠಿಯಲ್ಲಿ ಕೊಡಬೇಕು ಅಂತ ಹೇಳಿ ಒಂದು ಒತ್ತಾಯ ಮಾಡಿದಂತ ಸಂದರ್ಭದಲ್ಲಿ ಆಯೋಗದ ಅಧ್ಯಕ್ಷರು ಮತ್ತೆ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದಾಗ ಜಿಲ್ಲಾಧಿಕಾರಿಗಳು ಅದನ್ನ ಒಪ್ಕೊಂಡಿದ್ರು. ಅದನ್ನ ವಿರೋಧಿಸಿ ನಾವು ಬೆಳಗಾವಿಯ ಕನ್ನಡಪರ ಹೋರಾಟಗಾರರು, ಹಿರಿಯರು ಮತ್ತೆ ಕರ್ನಾಟಕ ರಕ್ಷಣಾ ವೇದಿಕೆ ನಾವೆಲ್ಲ ಸೇರ್ಕೊಂಡು ನಾವು ಜಿಲ್ಲಾಧಿಕಾರಿಗಳನ್ನ ಭೇಟಿ ಮಾಡಿದಾಗ ನಮ್ಮ ಮತ್ತು ಬೆಳಗಾವಿಯ ಜಿಲ್ಲಾಧಿಕಾರಿಗಳ ನಡುವೆ ಒಂದು ಮಾತಿನ ಚಕಮಕಿ ನಡೀತು. ಇಲ್ಲ, ನಾನು ಅದು ಕಾನೂನು ಇದೆ, ನಾನು ಮರಾಠಿ ಒಳಗೆ ದಾಖಲೆ ಪತ್ರಗಳನ್ನ ಕೊಡ್ತೀನಿ ಅಂತ ಹೇಳಿ ನಮ್ಮ ಜೊತೆನೆ ಒಂದು ಮಾತಿನ ವಾಗ್ವಾದಕ್ಕೆ ಆಯ್ತು. ಅಂತ ಸಂದರ್ಭದಲ್ಲಿ ಈ ಕಂಡಕ್ಟರ್ ಪ್ರಕರಣ ಇನ್ನೂ ಕೂಡ ಮಾಸಿಲ್ಲ. ಬೆಳಗಾವಿಯ ಜನತೆ ಬಹಳ ದೊಡ್ಡ ಹೋರಾಟವನ್ನ ನೋಡಿದ್ದಾರೆ ಕಂಡಕ್ಟರ್ ವಿಚಾರದೊಳಗ, ಭಾಷೆ ವಿಚಾರದೊಳಗ. ಹಾಗಾಗಿ ಇಂತಹ ಸಂದರ್ಭದೊಳಗಡೆ ಇಲ್ಲಿಯ ಕೆಲ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳು, ಕೆಲವೊಂದು ಪಂಚಾಯಿತಿಯ ಅಧ್ಯಕ್ಷರುಗಳು ಸೇರ್ಕೊಂಡು ಅದು ಮಾನ್ಯತೆ ಇಲ್ಲದೆ ಇರುವಂತ ಕೈಬರ
MK News9INTV Kannada.